ನಮಗೆ ನ್ಯಾಯಮಂಡಳಿಯಲ್ಲಿ ಅನ್ಯಾಯ ಆಗಿದೆ. ಆದರೆ ಸುಪ್ರೀಂ ಕೋರ್ಟಲ್ಲಿ ಇದನ್ನು ಚಂದ್ರಶೇಖರ್ ಅವರು ದಾಖಲೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ನಮಗೆ ಹೆಚ್ಚು ಅನ್ಯಾಯ ಆಗೋದನ್ನು ಕಡಿಮೆ ಮಾಡಿದ್ದಾರೆ. ನಾನು ಪೂರ್ಣ ನ್ಯಾಯ ಕೊಡಿಸಿದ್ದಾರೆ ಅಂತ ಹೇಳೋದಿಲ್ಲ, ಆದರೆ ಅನ್ಯಾಯ ಆಗೋದನ್ನು ಕಡಿಮೆ ಮಾಡಿದ್ದಾರೆ. ಕಾವೇರಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ, ಈ ವಿವಾದದ ಬಗ್ಗೆ. ನಾವು ಕಾವೇರಿ ವಿಷಯದಲ್ಲಿ ಕರ್ನಾಟಕಕ್ಕೆ ಒಂದು ದೊಡ್ಡ ಅನ್ಯಾಯದ ಪರಂಪರೆ ಇದೆ. ನಾವು ಅದನ್ನು ಹೇಳ್ತಾ ಕೊರಗ್ತಾ ಕೂರ್ಬೋದು. 1892ರ ಒಪ್ಪಂದದಲ್ಲಿ ಏನಾಯಿತು, 1924ರ ಒಪ್ಪಂದದಲ್ಲಿ ಏನಾಯಿತು, ಆನಂತರ ಕಾವೇರಿ ನ್ಯಾಯಮಂಡಳಿ ನಮಗೆ ಅಗತ್ಯ ಇರಲಿಲ್ಲ, ನಾವು ಅದನ್ನು ವಿರೋಧಿಸಿದ್ದೆವು. ಆದರೂ 90ರಲ್ಲಿ ಬಂತು, 91ರಲ್ಲಿ ಮಧ್ಯಂತರ ವರದಿ ಬಂತು, 205 TMC ಕೊಡಲಿಕ್ಕೆ ಹೇಳಿದರು, ಮತ್ತೆ ನಾವು ಫೈಟ್ ಮಾಡಿದೆವು. 2007ರಲ್ಲಿ ಪೂರ್ಣ ವರದಿ ಬಂತು, 192 TMC ಕೊಟ್ಟರು ನಮಗೆ, ಮತ್ತೆ ನಾವು ಅದಕ್ಕೆ ಹೋರಾಟಕ್ಕಿಳಿದೆವು. ಕೊನೆಗೆ 14.5 TMC ಜಾಸ್ತಿ ಕೊಟ್ಟರು ಸುಪ್ರೀಂ ಕೋರ್ಟ್. 2013ರಲ್ಲಿ ಏನಾಗಿದೆ ಪ್ರಶ್ನೆ ಏನಂದರೆ, ನೀವು ಉದ್ದಕ್ಕೂ ನೋಡಿದರೆ ಅದಕ್ಕೆ ಇತಿಹಾಸದ ಕಾರಣಗಳು ಕೂಡ ಇದೆ. ಮೈಸೂರು ಸಂಸ್ಥಾನ ಅದೊಂದು ರಾಜ ಸಂಸ್ಥಾನ ಆಗಿತ್ತು, ಮೆಡ್ರಾಸ್ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದ ಒಂದು ರಾಜ್ಯ ಆಗಿತ್ತು. ನಾವೊಂದು ರೀತಿ ಮಾಂಡಲಿಕರ ಥರ ಇದ್ದೆವು, ಅವರ ಆದೇಶ ಮಾಡುವುದನ್ನು ನಾವು ಪಾಲನೆ ಮಾಡ್ತಾ ಇದ್ದೆವು. 1924 ಕೂಡ ನಮ್ಮ ಮೇಲೆ ಒತ್ತಡ ಹೇರಿ ಅವರು ಬರೆದಿದ್ದಕ್ಕೆ ಸೈನ್ ಹಾಕಿದ ಒಂದು ಒಪ್ಪಂದ ಅದು. ಅದು ನಮ್ಮ ನಾವು ಒಂದು ಕಾಲುವೆಯಲ್ಲಿ ಒಂದು ಬುಟ್ಟಿ ಮಣ್ಣು ತೆಗಿಬೇಕಾದ್ರೆ ಮದ್ರಾಸಿನ ಪರ್ಮಿಷನ್ ಕೇಳಬೇಕಿತ್ತು. ಆ ಪರಿಸ್ಥಿತಿಯಲ್ಲಿ ಒಂದು ಗುಲಾಮಿತನದಲ್ಲಿ ಅದು ಆ ಪರಿಸ್ಥಿತಿ ಇತ್ತು. ಕಾವೇರಿ ಅನ್ಯಾಯ ಯಾಕಾಗಿದೆ ಅನ್ನೋದು ಅದು ಇತ್ತು. ಆ ಕಾಲದಲ್ಲಿ ತಮಿಳುನಾಡಿನವರು ಬೇಕಾದಷ್ಟು ನೀರಾವರಿಯನ್ನು ಯೋಜನೆಗಳನ್ನು ಮಾಡಿದರು. ಅದರಿಂದ ಅವರಿಗೆ ಅದರ ಅಡ್ವಾಂಟೇಜ್ಗಳೆಲ್ಲ ಸಿಕ್ಕಿದೆ. ನೀವು ಕಾವೇರಿ ಹುಟ್ಟುವುದು ಇಲ್ಲಿ ನಾವು ಮಾತಾಡ್ಬೋದು, ಆದರೆ ಜಲವಿವಾದದ ಕಾಯ್ದೆಗಳು ಹೇಗಿರುತ್ತೆ ಅಂದರೆ, ನಮ್ಮಲ್ಲಿ ಹುಟ್ಟಿದ ಕಾರಣಕ್ಕಾಗಿ ನಮಗೆ ಜಾಸ್ತಿ ಕೊಡಬೇಕು, ಇಲ್ಲದ್ರೆ ನಾವೇ ನೀರನ್ನು ಇಟ್ಕೊಳ್ತೇವೆ ಅನ್ನೋದು ಇಲ್ಲ. ಅದಕ್ಕೆ ಒಂದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಲವಿವಾದಗಳನ್ನು ಪರಿಹರಿಸಲಿಕ್ಕೆ ಒಂದು ಕಾಯ್ದೆ ಕಟ್ಟಳೆಗಳಿದೆ, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಅದರಿಂದ ನಮ್ಮ ಮಾದೇಗೌಡರು ಭಾಳ ಸರಿ, ನಾನು ಹಿಂದೆ ಒಮ್ಮೆ ಇದೇ ಬೋರಾಯಿನವ್ರು ಕರೆದಿದ್ದಕ್ಕೆ ಒಂದು ಬಹುಶಃ 5-6-7 ವರ್ಷ ಹಿಂದೆ ಮಂಡ್ಯಕ್ಕೆ ಹೋಗಿದ್ದೆ. ಮಾದೇಗೌಡರು ಇನ್ನೂ ಸುಪ್ರೀಂ ಕೋರ್ಟ್ ಅದೆಲ್ಲ ಕೇಳೋದಿಲ್ಲ, ಆ ದಾಟಿಯಲ್ಲಿ ಮಾತಾಡ್ತಾರೆ. ಬಹುಶಃ ಭಾಳ ಅವರ ಆ ಕಮಿಟ್ಮೆಂಟ್, ಅವರ ಭಾವುಕತನ ಅದೆಲ್ಲ ಒಂದು ಚಳವಳಿಗೆ ಬೇಕಾಗುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಆಗಲಿ ಒಂದು ಸರ್ಕಾರವಾಗಲಿ ಅದಕ್ಕೆ ಕಿವಿ ಕೊಡಲಿಕ್ಕೆ ಆಗೋದಿಲ್ಲ. ನಮಗೆ ಅನ್ಯಾಯ ಆಗಿದೆ ನಿಜ. ನಾವು 392 TMCಯನ್ನು ಇದಕ್ಕೆ ಕೊಡ್ತಾ ಇದ್ದೇವೆ. ನಮಗೆ 270, ಈಗ ಒಂದು 14 ಜಾಸ್ತಿ ಕೊಟ್ಟಿದ್ದಾರೆ, 285 TMC ಹತ್ರ ನಮಗೆ ವಾಪಸ್ ಕೊಡ್ತಾ ಇದ್ದಾರೆ.
ತಮಿಳುನಾಡು 222 TMCಯನ್ನು ಕಾವೇರಿಯ ನೀರು ಮೂಲಕ ಕೊಡುತ್ತೆ. ಅವರಿಗೆ 438 TMCಯನ್ನು ಕೊಟ್ಟಿದ್ದಾರೆ. ಅಂದರೆ 58% ಅವರಿಗೆ ಕೊಟ್ಟಿದ್ದಾರೆ, ನಮಗೆ 36% ವಾಪಸ್ ಕೊಟ್ಟಿದ್ದಾರೆ. ಅದರಿಂದ ನೀವು ಪ್ರತಿಯೊಂದನ್ನು ಹುಡುಕ್ತಾ ಹೋದರೆ ನಮಗೆ ಹೆಜ್ಜೆ ಈಗ 740 TMC ನೀರಿದೆ. ಪ್ರಶ್ನೆ ಏನಂದರೆ ಎಲ್ಲರೂ 4 ರಾಜ್ಯ ಕೇಳಿದ ನೀರನ್ನು ಒಟ್ಟು ಲೆಕ್ಕ ಹಾಕಿದರೆ 1200 TMC ನಾವು ಬೇಕು ನಮಗೆ. ನಮಗಿರೋದು 700. ಕಾವೇರಿ ಸಣ್ಣ ಬೇಸಿನ್, ಕೃಷ್ಣ ಥರ ಅಲ್ಲ. ಅದರಿಂದ ನಮ್ಮಲ್ಲಿ ಭಾಳ ಲಿಮಿಟೆಡ್ ಆದ ನೀರಿದೆ. ಅದನ್ನು ಹೇಗೆ ಹಂಚಿಕೊಳ್ಳೋದು ಎನ್ನುವುದು ದೊಡ್ಡ ಸಮಸ್ಯೆ. ಅದರಿಂದ ಅನ್ಯಾಯ ಆಗಿಲ್ಲ ಅಂತ ಆಗಿದೆ ಎನ್ನುವುದನ್ನು ಇದನ್ನು ಎಲ್ಲರೂ ಒಪ್ತಾರೆ. ನಾನು ನಮ್ಮ ಪಾಲಿ ನಾರಿಮನ್ ಇವತ್ತು ನಮ್ಮ ನಡುವೆ ಇಲ್ಲ. ನಮ್ಮ ಕಾವೇರಿ ಡಿಸ್ಪ್ಯೂಟನ್ನು ಅದರ ಇಡೀ ಲೀಗಲ್ ಟೀಮನ್ನು ಹೆಡ್ ಮಾಡಿದವರು. ಅದರ ಬಗ್ಗೆ ಪರವಿರೋಧ ಆಗಿದ್ದರೆ ನಾನಂತೂ ಅವರ ಭಾಳ ಕಟ್ಟ ಕಟ್ಟ ಅಭಿಮಾನಿ. ಬಹುಶಃ ಕಾವೇರಿ ಬಗ್ಗೆ ಉಳಿದವರಿಗಿಂತ ಪಾಲಿ ನಾರಿಮನ್ ಆರ್ಗ್ಯುಮೆಂಟಲ್ಲಿ ನಾನು ಕಲ್ತಿದ್ದೇನೆ ಅಂತ ನಾನು ಹೇಳಲಿಕ್ಕೆ ನನಗೆ ಏನು ಸಂಕೋಚ ಇಲ್ಲ. ಆ ರೀತಿಯ ಒಂದು ಕಮಿಟ್ಮೆಂಟ್ ಇದ್ದವರು ಅವರು ಎದ್ದು ನಿಂತರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಭಾಳ ಸಾವಧಾನವಾಗಿ ಅಟೆಂಟಿವ್ ಆಗಿ ಆ ಮಾತುಗಳನ್ನು ಕೇಳ್ತಾಯಿದ್ರು. ಅವರ ಕೊಡುಗೆ ಕೂಡ ಇದೆ. ಇಷ್ಟರ ನಮಗೆ ನ್ಯಾಯಮಂಡಳಿಯಲ್ಲಿ ಅನ್ಯಾಯ ಆಗಿದೆ, ಆದರೆ ಸುಪ್ರೀಂ ಕೋರ್ಟಲ್ಲಿ ಇದನ್ನು ಚಂದ್ರಶೇಖರ್ ಅವರು ದಾಖಲೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ನಮಗೆ ಹೆಚ್ಚು ಅನ್ಯಾಯ ಆಗೋದನ್ನು ಕಡಿಮೆ ಮಾಡಿದ್ದಾರೆ. ನಾನು ಪೂರ್ಣ ನ್ಯಾಯ ಕೊಡಿಸಿದ್ದಾರೆ ಅಂತ ಹೇಳೋದಿಲ್ಲ, ಆದರೆ ಅನ್ಯಾಯ ಆಗೋದನ್ನು ಕಡಿಮೆ ಮಾಡಿದ್ದಾರೆ. ನಾನು ಉಳಿದ ಎಲ್ಲ ಬಗ್ಗೆ ವಿವರಗಳಾಗಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಆಗಲೇ ಬೆಂಗಳೂರು ನಗರದ ಬಗ್ಗೆ ಮಾತಾಡಿದರು. ನಾನು ನನ್ನ ಹತ್ರ ಪ್ರೆಸ್ ಕಟ್ಟಿಂಗ್ಸ್ ಇದೆ, ತರಲಿಕ್ಕೆ ತರಲಿಲ್ಲ ನಾನು. ಕಾವೇರಿಯ ಮಧ್ಯಂತರ ಮತ್ತು ಅಂತಿಮ ತೀರ್ಪು ಬಂದಾಗ ಪ್ರಜಾವಾಣಿಯ ಟಾಪಲ್ಲಿ 8 ಕಾಲಮ್ ಹಾಕಿದರು. ನನ್ನ ಹೆಸರಿನಲ್ಲಿ ವರದಿ ಅದು. ಬೆಂಗಳೂರಿಗೆ 1.75 TMC ನೀರು ಅಂತ. ಅಂದರೆ ಹೇಗೆ ಕೊಟ್ಟಿದ್ದಾರೆ ಅಂದರೆ, ನಾವು ಕುಡಿಯುವ ನೀರಿಗೆ ನಮಗೆ ಒಂದು 50 TMC ಬೇಕಂತ ಹೇಳಿದ್ದೆವು. ಕುಡಿಯುವ ನೀರು ಬೆಂಗಳೂರು ನಗರ ಮತ್ತು ಬೆಂಗಳೂರಿನ ಕಾವೇರಿ ಕಣಿವೆಯ ಬರುವ ಈ ಎಲ್ಲ ನಗರ ಪಟ್ಟಣಗಳಿಗೆ ನಮಗೆ ನ್ಯಾಯದರ್ಶಿ ಮಂಡಳಿ ಅಂತ ಮಾಡಿದರೆ ಕೋರ್ಟ್ ಒಂದು ಅಧ್ಯಯನ ಮಾಡಿಕೊಂಡು ಬನ್ನಿ ಅಂತ, ಅವರು ಕೂಡ 50 36 TMC ವರೆಗೆ ಕೊಡಿ ಅಂತ ಹೇಳಿದರು. ಆದರೆ ಅವರು ಇನ್ನೊಂದು ಮಾತು ಹೇಳಿದರು, 2050ನೇ ವರ್ಷಕ್ಕೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ನೀರಿನ, ಅದನ್ನು ಇಟ್ಕೊಂಡು ಮಾಡಿ ಅಂತ. ಆದರೆ ನಮಗೆ ಆ ನೀರನ್ನು ಅಲಾಟ್ ಮಾಡುವಾಗ ಅವರು ಲೆಕ್ಕಕ್ಕೆ ತಗೊಂಡದ್ದು 2011ರ ಜನಗಣತಿಯನ್ನು.
ಅದರಿಂದ ಏನಾಗಿದೆ ಅಂದರೆ, ನಮಗೆ ಒಟ್ಟು 17.22 TMCಯನ್ನು ಅಲಾಟ್ ಮಾಡಿದರು. ಅದರಲ್ಲಿ 8.61, 8.70 ಬೆಂಗಳೂರಿಗೆ ಮತ್ತು 8.22 TMC ನಮ್ಮ ಉಳಿದ ಇದರ ಸುತ್ತಲಿನ ಪ್ರದೇಶಗಳಿಗೆ ಕೊಟ್ಟರು. ಅಷ್ಟೇ ಕೊಟ್ಟಿದ್ದರು ಓಕೆ, ಅಷ್ಟಾದರೂ ಇದರಲ್ಲಿ ಒಂದು ರೈಡರ್ ಏನಿದೆ ಅಂದರೆ, ಇದರಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ ಇಷ್ಟು, ಇದರಲ್ಲಿ ನಿಮಗೆ 50% ನಿಮ್ಮ ಅಂಡರ್ಗ್ರೌಂಡ್ ವಾಟರಲ್ಲಿ ಇದೆ ಅಂತ, 50% ಇದೆಯಲ್ಲ ಅದು ನಿಮ್ಮ ಅಂದರೆ ಬೋರ್ವೆಲ್ಗಳ ಮೂಲಕ ನಿಮಗೆ ಸಿಗುತ್ತೆ. ಅದರಿಂದ ನಾವು ಅಷ್ಟು ಕೊಡಬೇಕಾಗಿಲ್ಲ, ಕೇವಲ 8.61 TMC ನಿಮಗೆ ಕೊಟ್ಟರೆ ಸಾಕು ಅಂತ. ಅಲ್ಲಿಗೆ ಮುಗಿದಿಲ್ಲ ಅದು. ಇದರಲ್ಲಿ ಬಳಕೆ ಆಗೋದು 20% ಮಾತ್ರ, ಅದನ್ನು ಕೂಡ ಕಟ್ ಮಾಡಬೇಕಂತ ಈ ಎಲ್ಲ ಲೆಕ್ಕ ತೆಗೆದು ಕೊನೆಗೆ ಬೆಂಗಳೂರು ನಗರಕ್ಕೆ 1.75 TMCಯನ್ನು ಅಲಾಟ್ ಮಾಡ್ತಾರೆ. ಬಹುಶಃ ಇದು ಹಾಗೆ ನೋಡಿದರೆ ಬೆಂಗಳೂರು ಬೆಂಕಿ ಹತ್ಕೊಳ್ಬೇಕಿತ್ತು ಆ ರೀತಿ ಅಲಾಟ್ ಮಾಡಿದಾಗ. ಬೆಂಗಳೂರು ಶಾಂತವಾಗಿತ್ತು ಆಗಲೂ, ಅಲ್ಲಲ್ಲಿ ತಮಿಳುನಾಡಿನ ವಿರುದ್ಧ ಹೋರಾಟಗಳು ಬಿಟ್ಟರೆ ಇದರ ಬಗ್ಗೆ ಒಂದು ಜಾಗೃತಿ ಆಗಲೂ ಆಗಲಿಲ್ಲ. ಅದು ರೈತ ಸಂಘದ ಹೋರಾಟಗಳು ಉಳಿದೆಲ್ಲ ಕಡೆ ಆಗ್ತಾ ಇತ್ತು, ಬೆಂಗಳೂರಲ್ಲಿ ತಮಿಳರ ವಿರುದ್ಧ ಆಗಿತ್ತು, ತಮಿಳುನಾಡಿನ ವಿರುದ್ಧ ಅಂದರೆ. ಸೊ ಇದೊಂದು ಭಾಳ ಘನಘೋರವಾದ ಅನ್ಯಾಯ ಬೆಂಗಳೂರು ನಗರಕ್ಕೆ ಆಗಿದೆ. ಕೊನೆಗೆ ನಾವು ಸುಪ್ರೀಂ ಕೋರ್ಟಿಗೆ ಹೋದೆವು. ಸುಪ್ರೀಂ ಕೋರ್ಟು ಅವರಿಗೆ ಅನಿಸ್ತು ಇದು ಅನ್ಯಾಯ ಆಗಿದೆ ಅಂತ. ಅದರಿಂದ ನೀವು ಅಂತಿಮ ತೀರ್ಪಲ್ಲಿ ತಮಿಳುನಾಡಿಗೆ 20 TMC ಅಂತರ್ಜಲ ಇದೆ ಅಂತ ಹೇಳಿತ್ತದು. ಅದರಲ್ಲಿ ಒಂದು 10 TMCಯನ್ನು ಎತ್ಕೊಂಡು ಈ ಕಡೆ ಬಂದರು. ಇನ್ನೊಂದು 4.75 TMC ಅದಕ್ಕೆ ಸೇರಿಸಿ ನಮಗೆ 270 TMC ಏನಿದೆ ಅದರಲ್ಲಿ ಮತ್ತೆ ಒಂದು 14.75 TMCಯನ್ನು ನಮಗೆ ಅಲಾಟ್ ಮಾಡಿದರು. ಆ 4.75 TMC ನಮಗೆ ಇವತ್ತು ಬರ್ತಿದೆ. ಇದು ಇವತ್ತಿನ ಪರಿಸ್ಥಿತಿ.